ನಿನಗೆ 6 ತಿಂಗಳಿಂದ ನಿನ್ನ ಮೇಲೆ ಜಗಳ ಆಡ್ತಾ ಇದೀವಮ್ಮ ನಾವು, ಬಟ್ ನೀನು ಕ್ರಮ ತಗೊಂಡಿಲ್ಲ. ಅದೇ ನಿನ್ನ ಬಗ್ಗೆ ನನಗೆ ಅಷ್ಟೊಂದು ಬೇಜಾರಾಗಿರೋದು.
ನೈಟ್ ನೈಟ್ 50 ಜನ ಗುಂಡ
ಸಾರಿ ಏನು ಹೇಳ್ಬೇಡಮ್ಮ, ನಿನಗೆ ನಿಜವಾಗ್ಲೂ ಏನಮ್ಮ, ನಿನಗೆ ಶಕ್ತಿ ಎಷ್ಟಿದೆ ಅಂತ ನನಗೆ ಗೊತ್ತು. ಆ ಶಕ್ತಿ ಉಪಯೋಗ ಮಾಡಿ ನೀವು ನಿಮ್ಮ ತಹಸೀಲ್ದಾರು ನನಗೆ ಕ್ಲಿಯರ್ ಮಾಡಲಿಲ್ಲ ಅಂದರೆ ನಿಮ್ಮ ಬಗ್ಗೆ ಇರೋ ಗೌರವ ದೇವರಣೆ ಸತ್ತೋಗುತ್ತೆ. ನನಗೆ ಕ್ಲಿಯರ್ ಆಗ್ಬಿಟ್ಟು ಇಲ್ಲಿ ಬೋರ್ಡ್ ಹಾಕಬೇಕು. ಅವ್ನು ಯಾರಿದಾರೋ ಅವ್ರು ಪೊಲೀಸವರು ಅವ್ರು ನೋಡ್ಕೋತಾರೆ. ನೀವು ಎತ್ತಿ ಕ್ಲಿಯರ್ ಮಾಡಿ ಬಿಸಾಕಿ ಇದನ್ನು ಕಂಪ್ಲೀಟಾಗಿ. ಯಾರಾದರೂ ಮನೆಯಲ್ಲಿ ಇದ್ದಾರಾ ಈಗ? ಯಾರೂ ಇಲ್ಲ ಅಲ್ವಾ? ಈ ಮನೆಗಳಲ್ಲಿ ಎತ್ಕೊಂಬಂದು ಇಟ್ಬಿಟ್ಟು ಆವಾಗ ಅವ್ರು ಬಾಯ್ ಬಡ್ಕೊಳ್ಳೋಕೆ ಅವ್ರನ್ನ ಎತ್ತಕ್ಕೆ ಖಾಲಿ ಮಾಡ್ಸೋಕ್ಕಾಗಲ್ಲ. ಅರ್ಥ ಆಯ್ತಾ? ಕಿತ್ತು ಬಿಸಾಕಿ ಫಸ್ಟ್ ಎಲ್ಲ.
ಸರ್, ಒಂದು ಸರ್, ಪೊಲೀಸ್ ಸಾಹೇಬರು ಇಲ್ಲೇ ಇದ್ದಾರೆ. ಈ ನಮ್ಮ ನಾವು ಬಂದಾಗ ಅಟ್ಲೀಸ್ಟ್ ಸಾಹೇಬರು ಒಂದು ಇಬ್ಬರು ಮೂರು ಜನ ಮೆನ್ ಕಳಿಸಿದ್ರೆ ನಮಗೂ
ರಿಟರ್ನ್ ರಿಕ್ವೆಷನ್ ಕೊಡಿ.
ಈಗ ಸರ್, ಈಗ ನಿಮಗೆ ರೈಟಿಂಗ್ ಅಲ್ಲೇ ಕೊಡ್ಸಿದ್ದೀನಿ ನಾನು.
ಫಾರ್ ಪ್ರೊಟೆಕ್ಟಿವ್.
ನಮಗೆ ಪ್ರೊಟೆಕ್ಷನ್ ಬೇಕು ಬೋರ್ಡ್ ಹಾಕಕ್ಕೆ.
ನಾನು ಸುಮಾರು ಸತಿ ನಾನೇ ಖುದ್ದಾಗಿ ನಾನು ಬಂದಾಗ ನಿಮ್ಮ ಮೆನ್ಸ್ ಯಾರು ಬರೋದೇ ಇಲ್ಲ ಸರ್. ಇದೇ ಪ್ರಾಬ್ಲಮ್ ಆಗಿದೆ.
ರೈಟಿಂಗ್ ಅಲ್ಲಿ ಕೊಡಿ.
ಆಯ್ತು ಸರ್.
2 ಅವರಿಂದ ಹೇಳ. ಏ ಬಿಡಪ್ಪ, ನೀನ್ ತುಂಬಾ ದೊಡ್ಡ ಮನುಷ್ಯ, ಮಾತಾಡ್ಬೇಡ ನೀನ್. ನನ್ನ ಹತ್ರ ಬಂದು ಏನು ಹೇಳ್ಬೇಡ ನೀನು. ಏ ಹೋಗಯ್ಯೋ, 76 ನಿಲ್ಸಿರ್ತಾರೆ ರೋಡಲ್ಲೆಲ್ಲ.
JCB.
Sir ನಮಸ್ತೆ ಸರ್. ಸರಿ ಸರ್. ಸರ್, ಇದೆಲ್ಲ ಸರ್ಕಾರಿ ಜಾಗ. ಏನು ಮಾಡಿದಾರೆ ಅವ್ರು, ಆ ಕಡೆ ಒಂದು 2 ಎಕರೆ ಜಾಗ ಇತ್ತು, ಅದೆಲ್ಲ ಸೈಟ್ ಮಾಡಿ ಮಾರ್ಬಿಟ್ರು. ಮಾರ್ಬಿಟ್ಮೇಲೆ ಅವ್ರ ಮೇಲೆ ಸೈಟ್ಗಳ ಮೇಲೆ ಕೇಸ್ ಹಾಕೊಂಡು ಆ ಕೇಸಲ್ಲಿ ಅವ್ರು ಸೋತ್ಬಿಟ್ರು. ಅದೇ ಪಾಣಿ ಮ್ಯೂಟೇಷನ್ ಎತ್ಕೊಂಡ್ಬಂದು ಈ ಕಡೆ ಜಾಗನೇ ಏನೋ ಮಾಡ್ಕೊಂಡಿದ್ದಾರೆ ಮೋದಿ ಅನ್ನೋದು ಇವ್ರು ಹೇಳೋದು. ಇದು ಸರ್ಕಾರಿ ಜಮೀನು. ಅಲ್ಲ, ಗೊತ್ತಿಲ್ಲ ನಮಗೆ. ಈಗ ಹೇಳ್ತಾ ಇರೋದು ಅವರು ಮೇಡಮ್ ಮಾತ್ರ ಗೊತ್ತಿದ್ದು, ಇನ್ಯಾರಿಗೂ ಗೊತ್ತಿಲ್ಲ. ನಾನು DCಗೂ ಕೊಟ್ಟಿದ್ದೀನಿ ಸರ್.
ಅಲ್ಲಮ್ಮ, ಸಾಹೇಬ್ರು ಕೊಟ್ಟಿರೋದಲ್ಲ, ಇದು ಪೊಸಿಷನ್ ಹೇಳು, ಲ್ಯಾಂಡ್.
ಇದು ಸರ್ಕಾರಿ ಜಮೀನು 43 ಸರ್. ಇದು ನೋಡಿ ಸರ್, ನೈಟ್ ನೈಟೇ ನೋಡಿ ಇದೆಲ್ಲ ಕಟ್ಕೊಂತಾ ಇರೋದು. ಇದು 4 ತಿಂಗಳಿಂದ ನಾವು ಇದನ್ನ ಮಾಡ್ತಾನೆ ಇದೀವಿ, ಹೇಳ್ತಾನೆ ಇದೀವಿ.
ಸರ್, ಇದ್ರ ಬಗ್ಗೆ ನಾನು ಮಾಹಿತಿ
ಸರ್, 6 ತಿಂಗಳಿಂದ ನಾವ್ ಹೇಳ್ತಾ ಇದೀವಿ ಮೇಡಮ್.
ಬಿಡಬೇಡಿ ಅಂತ ಅಲ್ಲ ಸರ್. ಆಮೇಲೆ ಇದು ನೀವು ನೋಡ್ತಾ ಇರೋ ಸರ್, ಇಲ್ಲಿ ಮತ್ತೆ ಆ ಕಡೆ ಬೋರ್ಡ್ ಹಾಕಿ ಸರ್ಕಾರಿ ಜಮೀನು ದೊಡ್ಡ ಕ್ವಾರಿ ಇತ್ತು, ಅಲ್ಲಿ ನಾವು ಹಕ್ಕುಪತ್ರಗಳೆಲ್ಲ ಕೊಟ್ಟಿದ್ದೀವಿ ಮನೆಗೆ. ಅಲ್ಲಿ ಹೋಗ್ತೀವಿ ನಿಮ್ಗೆ. ಅಲ್ಲಿ ಬಂದು ಹೊಡೆದು ಖಾಲಿ ಮಾಡೋಕ್ಕೆ ಅವ್ರನ್ನೆಲ್ಲ ಗಲಾಟೆ ಮಾಡ್ತಾರೆ. ಈಗ ಬೋರ್ಡ್ಗಳೆಲ್ಲ ಕಿತ್ತಾಕಿದ್ದಾರೆ.
ನೀವ್ ಆನ್ ಮಾಡಿ.
ಬಾರಮ್ಮ ಮುಂದೆ.
ಬಂದಿದ್ದಣ್ಣ.
ಅಣ್ಣ, ಇವ್ರೇ ಅಣ್ಣ, ಅಲ್ಲೂ ಮನೆ ಕಟ್ಟ
ನಮ್ ಜಮೀನಲ್ಲಿ ಇರೋದು ಇವರು. ಇವ್ರೇ ಅಂತ ಬಂದಿದ್ದು.
ಇವ್ರೇ ಅಲ್ಲಿ ಇಲ್ಲೂ ಬಂದು
ಇವನೇ ಅಂತ ಬಂದಿರೋದು ನೋಡಿ ಇವ್ರೇ. ಅವ್ರ ಫೋಟೋ ಹಿಡ್ದುಕೊಂಡು
ಇವ್ರೇ ಬಂದಿದ್ದು.
ಮಂಜ ಅಂತ ಅವನು ನಮ್ ಜಾಗಕ್ಕೆ ಬಂದು ಹಾಗೆ ಇಟ್ಕೊಂಡಿದ್ದು. ಅವ್ರು ಹೇಳಿದ್ದು ನಿಮ್ ಜಾಗಕ್ಕೆ ಬಂದಿರೋದು ಅವನೇ ಅಂತ. ಅವ್ನ ಫೋಟೋ ತೋರಿಸಿದ್ರೆ ಗೊತ್ತಾಯ್ತು.
ಅವ್ರ ಹೆಸರು ಗೊತ್ತಿಲ್ಲ ನನಗೆ. ಅವ್ರ ಹೆಸರು, ಅವರು ಬರ್ತಾರೆ, ಅವ್ರ ಜೊತೆ ಇವ್ರು ಮೈನು.
ಎಲ್ಲ ಜಮೀನುಗಳು ಇಲ್ಲಿ ನಮ್ದು
ಅವ್ರು ನೋಡಿಲ್ಲ ನಾನು.
ಇವ್ರನ್ನೇ ಹಿಡ್ದಿರೋದು.
ಅದರಲ್ಲಿ ಒಂದು 15
ಅವ್ರು ಈ ಫೋಟೋದಲ್ಲಿ ಇರೋದ್ನ ಹಿಡ್ದಿದ್ದು.
ಇನ್ನೂ ಒಂದು 15 ಎಕರೆ ಜಮೀನಿದೆ.
ಈ ಬ್ಲೂ ಕಲರ್ ಶರ್ಟ್.
ಪಾಪ ರಾಮಾಂಜನೇಯ
ಅವರಲ್ಲ, ಬೇರೊಬ್ರು ಹೋಗಿದ್ದು. ಮಂಜ ಮಂಜ.
1 ಎಕರೆ ಜಮೀನ ದೇವಸ್ಥಾನಕ್ಕೆ ಅಂತ ಓಡಿ ಮಾಡಿ, ಸ್ಕೆಚ್ ಮಾಡಿ, ಡಾಕ್ಯುಮೆಂಟ್ ಮಾಡಿ ಕೊಟ್ಟಿದ್ದಾರೆ ಸರ್. ಅದನ್ನ ಎನ್ಕ್ರೋಚ್ ಮಾಡಿದ್ದಾರೆ ಸರ್. ಅದನ್ನು ಎನ್ಕ್ರೋಚ್, ಅದನ್ನು ಹೇಳಿದ್ದೀವಿ, ಲೆಟರ್ ಬರ್ದಿದ್ದೀವಿ, ಅದನ್ನು ಕ್ಲಿಯರ್ ಮಾಡಲಿಲ್ಲ. ಈಗ ಇದು ಸರ್ವೆ ನಂಬರ್ ಖಾಲಿ ಇತ್ತಲ್ಲ, ಇದೆಲ್ಲ ಕ್ವಾರಿ ಸರ್. ಮೊದಲೆಲ್ಲ ಬಂಡೆ ಹೊಡಿತಾ ಇದ್ರು. ಆಗ ಪಾಣಿ ಗಿಣಿ ಇಟ್ಕೊಂಡಿರ್ತಾ ಇದ್ರಲ್ಲ ಸರ್, ಅವ್ರು ಯಾವಾಗ ಒಂದು 80 ವರ್ಷದಿಂದ ಲೀಸ್ ಕೊಟ್ಟಿರ್ತಾರೆ. ಆ ಪಾಣಿ ಉಪಯೋಗ ಮಾಡ್ಕೊಂಡು ನಮ್ದೇ ಅಂತ ತೋರ್ಸೋದು ಎಲ್ಲರೂ. ಇಲ್ಲಿರೋರ್ಗೆ ಏನ್ ಗೊತ್ತಾಗ್ತದೆ?
ಏನಮ್ಮ ಮಾಡ್ತಾ ಇದ್ದೀರಾ ನೀವು? ಅಲ್ಲ, ಏನ್ ಲೆಟ್ರು? ನೀವು ಏನು ಕೆಲಸ ಮಾಡಲ್ಲಮ್ಮ ನೀವು.
ಸರ್, ಇದು ಸರ್, ನನಗೆ ಎಲ್ಲ ಗೊತ್ತಿದೆ ಸರ್.
ಇವ್ರು ಏನು ಕೆಲಸ ಮಾಡಲ್ಲ.
ಆ ಅಮ್ಮ ನನಗೆ ಒಂದು 15 ವರ್ಷದಿಂದ ಪರಿಚಯ ಸರ್. 5-6 ವರ್ಷದಿಂದ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ಲು. ಈ ನಡುವೆ ಆ ಅಮ್ಮ ಕೆಟ್ಟೋಗಿದ್ದಾರೆ ಸರ್. ಹೇಳಕ್ಕಾಗಲ್ಲ ಅವ್ರ ಮುಂದೆ, ನನಗೆ ಅಷ್ಟು ಬೇಜಾರಿದೆ. ಈ ನಡುವೆ ನಾನು ಒಂದ್ 10 ಸರಿ ಹೇಳಿದ್ದೀನಿ ಸರ್.
ಏನ್ರಿ DT ಸಾಹೇಬ್ರೆ, ನೀವೇನ್ ಮಾಡ್ತಾ ಇದ್ದೀರಾ?
ಸರ್, ಇದ್ರ ಬಗ್ಗೆ ನನಗೆ ಗಮನ ಇರಲಿಲ್ಲ ಸರ್. ಗಮನ ಇದ್ರೆ ನಾನು ಇಮಿಡಿಯೇಟ್ ಆಗಿ ನಾನೇ ಹೋಗಿ ಎಷ್ಟೋ ಎನ್ಕ್ರೋಚ್ಮೆಂಟ್ ರಿಮೂವ್ ಮಾಡಿದ್ದೀನಿ.
ಸರ್, ಈಗ ನಮ್ಮವ್ರು ಯಾರಾದ್ರೂ ಒಬ್ಬರು ನನ್ನ ಜೊತೆ ಕರ್ಕೊಂಡೋಗಿ, ನಾನು ಸಾಯಂಕಾಲ
ಏನು ಮಾಡಬೇಡಿ ಸರ್, ಪೂರ್ತಿ ಆ ಕಡೆದು ಇದೆ, JCB ತರಿಸ್ತೀವಿ, ಎಲ್ಲ ಕಿತ್ ಬಿಸಾಕಿ ಬೋರ್ಡ್ ಹಾಕ್ಸ್ಬಿಡಿ, ಇನ್ನೇನು ಮಾಡಬೇಡಿ. ಪೊಲೀಸ್ ಅವ್ರು ಮಿಕ್ಕಿದ್ದು ಅವ್ರ ಕಂಪ್ಲೇಂಟ್ ರಿಜಿಸ್ಟರ್ ನಿಮ್ಮಿಂದ ಕೊಡ್ಸಿದ್ದೀನಿ. ಕಂಪ್ಲೇಂಟು ರಿಜಿಸ್ಟರ್ ಮಾಡಿ ಒಳಗಡೆ ಬರ್ದಂಗೆ ನೋಡ್ಕೊಳ್ಳೋಣ ಸರ್. ಅವ್ರು ಏನಾದರೂ ಡಾಕ್ಯುಮೆಂಟ್ಸ್ ಇದ್ರೆ ಸರ್, ಡಾಕ್ಯುಮೆಂಟ್ಸ್ ಏನಾದರೂ ಇದ್ರೆ ನಿಮ್ಮ ಹತ್ರ DC ಹತ್ರ ತೊಗೊಂಬರ್ಲಿ ಸರ್. ಅವರು ಅವ್ರ ಅಡ್ವೊಕೇಟ್ ಎಲ್ಲ. ನಾವು ಸರ್ಕಾರಿ ಜಮೀನು ಏನಿತ್ತು ಅದನ್ನ ನಮ್ಮ ಅಧಿಕಾರಿಗಳು ಪ್ರೂವ್ ಮಾಡ್ತಾರೆ ಅಷ್ಟೇ ಸರ್, ಬೇಕಾಗಿರೋದು ಇನ್ನೇನು ಇಲ್ಲ ಸರ್. ಕಿತ್ ಬಿಸಾಕೋಣ ಸರ್. ಅವ್ರು ನೈಟ್ ನೈಟ್ ಕಟ್ಕೊಂತಾರೆ ಅಂದ್ರೆ ನಾವು ಅದನ್ನ ನೋಡ್ಕೊಂಡು ಸುಮ್ಮನೆ ಬಿಟ್ಬಿಟ್ರೆ, ಈಗ ಜನ ಎಲ್ಲ ಕರ್ಕೊಂಬಂದು ಇಟ್ಬಿಟ್ಮೇಲೆ ಇದ್ರಲ್ಲಿ ನೀವ್ ಹೇಳಿ ಸರ್, ಏನ್ ಮಾಡೋದು ನಾಳೆ ಬೆಳಗ್ಗೆ? ನೋಡಿ ಸರ್, ಈಗ ಅರ್ಧಂಬರ್ಧ ಮಾಡಿ ಒಂದು 4 ತಿಂಗಳಿಂದ ಕಟ್ತಾ ಇದಾರೆ ಅವರು. ಇದನ್ನೇ ಹೇಳ್ತಾ ಇರೋದು. ಮೇಡಮ್ಗೆ ಹೇಳಿದ್ವಿ, DC ಅವ್ರಿಗೆ ಹೇಳಿದ್ವಿ, ಎಲ್ಲರಿಗೂ ಇದನ್ನೇ ಹೇಳಿ ಒಂದು ದಿನ ಭೇಟಿ ಕೊಟ್ಟಿಲ್ಲ ಸರ್. ಈ ಅಮ್ಮ ಎಲ್ಲಿ ಇನ್ನೊಬ್ರು ಎಲ್ಲಮ್ಮ ವಿಲೇಜ್ ಅಕೌಂಟೆಂಟ್, ಆ ವಿಲೇಜ್ ಅಕೌಂಟೆಂಟ್ ಹೇಳ್ತೀನಿ ಅಂದ್ಲು. ಆಯಮ್ಮ ನಾನು ಬಂದಿದ್ದೆ ಅಂತಾಳೆ. ಬಾತಾಯಿ, ಯಾರಾದ್ರೂ ಯಮ್ಮ ಮುಖ ನೋಡಿದ್ರೆ ಅಂದ್ರೆ ಒಂದಿನ ಜಾಗನೂ ಗೊತ್ತಿಲ್ಲ ಯಮ್ಮನಿಗೆ, ಮುಖನೂ ನೋಡಿಲ್ಲ ಯಮ್ಮನ.
VVIP ಇವ್ರಿನ್ನ ದೊಡ್ಡವರು, ಇವ್ರಿನ್ನ ದೊಡ್ಡವರು.
ಅಮ್ಮ, ನೀನು ದೇವ್ರಿಗೆ ಬೆಳಗ್ಗೆ ಎದ್ದು ಪೂಜೆ ಮಾಡ್ತೀಯ ತಾನೆ? ಆ ದೇವ್ರ ಮೇಲೆ ಪ್ರಮಾಣ ಮಾಡು, ನೀನು ಬಂದಿದ್ದ ಕರೆಕ್ಟಾಗಿ ಹೇಳ್ಬಿಡು.
ಬೇಡ ಬಿಡಿ ಸರ್, ಸರ್.
ಬಂದಿದ್ದೇನಮ್ಮ?
ಸರ್, ಸರ್, ನನ್ನ ರಿಕ್ವೆಸ್ಟ್, ಅವ್ರ ಹಣೆ ಬರ ನನಗೆ ಗೊತ್ತಿದೆ ಬಿಡಿ, ಏನು ಮಾಡಲ್ಲ.
ಜಾಗ ಬಿಡ್ರಪ್ಪ,
ಏನು ಮಾಡಲ್ಲ.
ಸ್ವಲ್ಪ ಕಡೆ ಕಳ್ಸು.
ಇಲ್ಲ ಅಂದ್ರೆ ದೇವರೇ.